ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಈಗ ತಾನೇ ನಾನು ಹರಿದಾಸರ ದಿನಚರಿ ಎಂಬ ಒಂದು ಹರಿದಾಸರ ಪುರಂದರದಾಸರ ಕುರಿತಾದಂಥ ಒಂದು ಸಿನಿಮಾನ ನೋಡಿ ಬಂದೆ. ಅದ್ಭುತವಾಗಿ ತೋರಿಸಿದ್ದಾರೆ ನಮ್ಮ ಗಿರೀಶ್ ನಾಗರಾಜ್, ಡೈರೆಕ್ಟರ್ ಆದ ಗಿರೀಶ್ ನಾಗರಾಜ್ ಅವರು. ಪುರಂದರದಾಸರ ಪಾತ್ರದಲ್ಲಿ ಶ್ರೀಯುತ ಡಾಕ್ಟರ್ ವಿದ್ಯಾಭೂಷಣರಂತೂ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಡಾಕ್ಟರ್ ವಿದ್ಯಾಭೂಷಣರು ಅಂತಿದ್ದ ಹಾಗೇನೆ ನಮಗೆಲ್ಲ ಭಕ್ತಿಭಾವ ಮೂಡುತ್ತೆ. ಹಾಗೆಯೇ ಹಿಂದೆ ಹದಿನೈದನೇ ಶತಮಾನದಲ್ಲಿದ್ದಂತಹ ಹಾಸು ಹೊಕ್ಕಾದಂಥ ಕನಕದಾಸರು, ಪುರಂದರದಾಸರು, ಜಗನ್ನಾಥದಾಸರು, ಎಲ್ಲ ದಾಸವರೇಣ್ಯರು ಕೂಡ ಅವ್ರು ಇಂಥ ಹೀಗಿದ್ದರು ಅನ್ನೋದನ್ನು ಈ ಒಂದು ಚಿತ್ರ ತೋರ್ಪಡಿಸುತ್ತೆ. ಅಂತಂದರೆ ಹರಿದಾಸರ ದಿನಚರಿಯಲ್ಲಿ ಪುರಂದರದಾಸರು ಬಾಲ್ಯ ಏನಾಯಿತು, ಅವ್ರ ಯೌವನಾವಸ್ಥೆ ಹೇಗಾಯಿತು, ಅವರ ಏನೇನೆಲ್ಲ ಕೃತಿ ರಚಿಸಿದ್ರು ಅಂತ ಅನ್ನೋದಕ್ಕಿಂತ ಒಂದು ದಿನದ ಪುರಂದರದಾಸದ ಒಂದು ದಿನದ ದಿನಚರಿಯನ್ನು ಹಿಡಿದುಕೊಂಡು ಆ ಒಂದು ದಿನಚರಿಯನ್ನು ಚಿತ್ರದ ಮುಖೇನ ತೋರಿಸಿದ್ದಾರಲ್ಲ, ಇದು ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಹರಿದಾಸರು ದಾಸರಿಗೆ ಹೇಗೆ ಹಾಡನ್ನು ಕಟ್ಟೋದಕ್ಕೆ ಏನು ಪ್ರೇರಣೆ ಆಗುತ್ತೆ? ಈಗ ಸಾಮಾನ್ಯವಾಗಿ ಜನಸಾಮಾನ್ಯರ ಕೇಳುವ ಪ್ರಶ್ನೆ ಹಾಗೆ ಉತ್ತರ ಅವರ ಹಾಡಿನ ಮುಖಾಂತರ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಮನದಟ್ಟು ಮಾಡ್ಕೋಬೋದು. ಪುರಂದರದಾಸರು ಅಂತಿದ್ದ ಹಾಗೇನೆ ಕರ್ನಾಟಕ ಸಂಗೀತದ ಪಿತಾಮಹ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಕರ್ನಾಟಕ ಸಂಗೀತವನ್ನು ಜಗದಗಲ, ಕೇವಲ ಕರ್ನಾಟಕ ಪ್ರಾಂತ್ಯ ಅಷ್ಟೇ ಅಲ್ಲ, ದಕ್ಷಿಣ ಭಾರತ ಅಷ್ಟೇ ಅಲ್ಲ, ಉತ್ತರ ಭಾರತ ಸಾಗರದ ಆಚೆಗೂ ಕೂಡ ಕೊಂಡೊಯ್ದಂತಹ ಕೀರ್ತಿ ನಮ್ಮ ಕರ್ನಾಟಕದವರಾದಂತಹ ಪುರಂದರದಾಸರಿಗೆ ಲಭಿಸತಕ್ಕಂಥದ್ದು. ನಮ್ಮ ವಿದ್ಯಾಭೂಷಣರು ಅವರೇ ಪುರಂದರದಾಸರಾಗಿ ಕಾಣಿಸಿಕೊಂಡಿದ್ದು ನಮ್ಮ ಸೌಭಾಗ್ಯ. ಒಂದು ರೀತಿಯ ಈ ಒಂದು ಸಿನಿಮಾದಲ್ಲಿ ಹೆಚ್ಚು ಸಂಭಾಷಣೆ ಇಲ್ಲ. ಸಿನಿಮಾದ ಶುರುವಿಂದ ಕಡೆಯವರೆಗೂ ಕೂಡ ಹರಿದಾಸರ ಒಂದು ದಾಸಪದಗಳಿಂದ ತುಂಬಿರುವಂತಕ್ಕಂತಹ ಈ ಒಂದು ಸಿನಿಮಾ. ಈಗಿನ ಒಂದು ಎಲ್ಲ ಒಂದು ಸಮಸ್ಯೆಗಳಿಗೆ ಈ ಒಂದು ಈ ಈಗಿನ ಕಾಲದ ನಮ್ಮ ಕೆಲಸದ ಜಂಜಾಟ ಏನಿದೆ, ಒಂದು ರೀತಿಯ ಲೌಕಿಕ ಜಗತ್ತಿನ ಹಾಸು ಹೊಕ್ಕಾಗದಂತಹ ಒಂದು ಪ್ರತಿಯೊಂದು ಆಫೀಸ್ ಕಚೇರಿ ಕೆಲಸ ಇರ್ಬೋದು, ಆಫೀಸ್ ಕೆಲಸ ಇರ್ಬೋದು, ಇನ್ನೇನೋ ಒಂದು ಕೆಲಸಗಳ ಒತ್ತಡದಲ್ಲಿ ನಾವು ಸಿಕ್ಕಾಕೊಂಡಿರ್ತೇವೆ. ಈ ಒಂದು ಸಿನಿಮಾ ನೋಡೋದ್ರ ಮುಖಾಂತರ ನಮಗೆ ಮನಃಶಾಂತಿ ಲಭಿಸ್ತದೆ. ಹಾಗೂ ಕೂಡ ಒಂದು ಸಾಹಿತ್ಯದಲ್ಲಿ ದಾಸ ಸಾಹಿತ್ಯನೂ ಕೂಡ ಒಂದು. ಈಗ ಏನು ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತು, ಎಲ್ಲ ಇದಕ್ಕೂ ಕೂಡ ಒಂದು ಮನ್ನಣೆ ಸಿಕ್ಕಿದೆ. ದಾಸ ಸಾಹಿತ್ಯಕ್ಕೆ ಅಷ್ಟು ಮನ್ನಣೆ ಕೊಟ್ಟಿಲ್ಲ, ಅದನ್ನು ಕಳಕಳಿಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಸಾಹಿತ್ಯ ಅಂದ ತಕ್ಷಣಕ್ಕೆ ಕೇವಲ ಸುಗಮ ಸಂಗೀತ ಕವಿಗಳು ಮಾತ್ರ ಅಲ್ಲ, ಸಾಹಿತಿಗಳು ಮಾತ್ರ ಅಲ್ಲ, ಹಿಂದೆ ಬಂದಂತಹ ದಾಸ ಶ್ರೇಷ್ಠರು ಕೂಡ ಅತ್ಯಂತ ಕನ್ನಡಕ್ಕೆ ಅತ್ಯಂತ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದಂತಕ್ಕಂತಹ ನಮ್ಮ ಒಂದು ನಿರ್ದೇ ಚಿತ್ರ ನಿರ್ದೇಶಕರಾದಂತಹ ಗಿರೀಶ್ ನಾಗರಾಜ್ ಅವರಿಗೆ ಹೃತ್ಪೂರ್ವಕ ಒಂದು thanks ಹೇಳ್ತಾ, ಅಭಿನಂದನೆಗಳು ಸಲ್ಲಿಸ್ತಾ, ಅವರ ಮುಂದಿನ ಚಿತ್ರ ಆದಂತಹ ರಾಮಾಯಣದ ಬಗ್ಗೆ ಮಾಡಬೇಕು ಅಂತ ಕಾತುರದಿಂದ ಕಾಯ್ತಿದ್ದಾರೆ. ಆ ಚಿತ್ರನೂ ಕೂಡ ಯಶಸ್ಸು ಕಂಡಲಿ. ಈ ಚಿತ್ರ ನಮ್ಮ ಮೈಸೂರಿನಲ್ಲಿ ಡಿ ಆರ್ ಸಿ ಸಿನಿಮಾದಲ್ಲಿದೆ. ತುಂಬ ಅದ್ಧೂರಿಯಾಗಿ ಹೌಸ್ಫುಲ್ ಆಗಿತ್ತು, ನಾನು ನೋಡಿ ಬಂದೆ. ಇನ್ನೂ ಒಂದು ವಾರ ಇರುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದು ವಾರದೊಳಗೆ ಸಾಧ್ಯ ಆದಷ್ಟು ಹೋಗಿ ಬನ್ನಿ ಅಂತ ಹೇಳ್ತಾ ಈ ಒಂದು ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೇನೆ. ನಮಸ್ಕಾರ.